Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಒಂದೊಳ್ಳೆ ವಿಷಯವಾಗೇನೆ. ಕೆಲವೊಬ್ರಿಗೆ ಎಷ್ಟೇ ಹೇಳಿದ್ರು, ಕಮೆಂಟಲ್ಲಿ ಹೇಳಿದ್ರು, ವಿಡಿಯೋನೇ ಮಾಡಿದ್ರು ಬುದ್ಧಿ ಬರಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಸೊ ಒಂದು 4 ದಿವಸದಿಂದ vlog ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲಿಲ್ಲ. ನಾನು ಬಂದು ಅಕ್ಕ ಮನೆಗೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕೆಲವೊಂದು ಕ್ಲಿಪ್ಸ್ ಅಲ್ಲಿ ಹೋದಾಗ ತೆಕ್ಕೊಂಡಿರೋದಿದೆ, ಅದನ್ನು ರೆಗ್ಯುಲರ್ ವ್ಲಾಗಲ್ಲಿ ನಾನು ಬಂದು ಆ್ಯಡ್ ಮಾಡ್ತೀನಿ. ಸೊ ಅದೇನೋ ಗೊತ್ತಿಲ್ಲ, ಮನಿ ಸೇವಿಂಗ್ ಟಿಪ್ ಹಾಕಿದ್ರೇ ಕೆಲವ್ರಿಗೆ ಕಣ್ಣು ಮೂಗು ಬಾಯಲ್ಲೆಲ್ಲನೂ ಹೊಗೆ ಬರುತ್ತೇನೋ, ನನಗೆ ಯಾಕೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅವ್ರು ಮನಿ ಸೇವ್ ಮಾಡಿ ಕೋಟ್ಯಾಧೀಶ್ವರಗಳಾಗಿದಾರ, ಇಲ್ಲ ಮನಿ ಸೇವ್ ಮಾಡಕ್ಕೆ ಅವ್ರಿಗೆ ಬರಲ್ವಾ, ಇಲ್ಲ ಅಂತಂದ್ರೆ ನಾವು ಮಾಡೋದು ಅವ್ರಿಗೆ ಉರಿಯತ್ತ, ಏನೂ ನನ್ಗೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಮನಿ ಸೇವಿಂಗ್ ಮಾಡಿ ಒಂದು ಸ್ವಲ್ಪ ಕಷ್ಟಕ್ಕೆ ಅಂತ ಎತ್ತಿಟ್ಕೊಂಡಿರೋರು ನನ್ನ ವಿಡಿಯೋನ ಅಪ್ರಿಷಿಯೇಟ್ ಮಾಡ್ತಾರೆ. ಒಂದು ವೇಳೆ ಅಪ್ರಿಷಿಯೇಟ್ ಮಾಡಕ್ ಬರಲ್ಲ ಅಂದ್ರೂ ಅಟ್ಲೀಸ್ಟ್ ಲೈಕ್ ಮಾಡ್ತಾರೆ. ಲೈಕ್ ಮಾಡಕ್ ಅಟ್ಲೀಸ್ಟ್ ಬರಲ್ಲ ಅಂತಂದ್ರೂ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದ್ ಬಿಟ್ಬಿಟ್ಟು ಎಂತೆಂಥ ಕಮೆಂಟ್ಸು, ಎಂತೆಂಥ ವಿಷಯಗಳನ್ನ ಹ್ಯಾಡ್ ಮಾಡ್ತಾರೆ. ಸೊ ಯಾಕೆ ಚಾನಲ್ನ ಒಂಥರ ಕೆಟ್ಟದಾಗಿ ಕಮೆಂಟ್ ಸೆಕ್ಷನನ್ನು ಅಬ್ಯೂಸಾಗಿ ಯೂಸ್ ಮಾಡ್ಕೊಳ್ತಾರೆ ನನ್ಗೆ ಅರ್ಥ ಆಗ್ತಿಲ್ಲ. ಸೊ ಈ 3-4 ಡೇಸಿಂದನೇ ನಾನು ವೀಡಿಯೋಸ್ನ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಮೇ ಬಿ ಈ ಥರ ಕಮೆಂಟ್ಸ್ ಓದೋವಾಗಲೇ ಏನಾಗುತ್ತೆ ಅಂದರೆ ಒಂಥರ ನೆಗೆಟಿವಿಟಿ ಬಂದ್ಬಿಡುತ್ತೆ. ಸೊ ಎಲ್ಲೋ ಒಂದು ಕಡೆ ಎಷ್ಟು ಯೂಸ್ಫುಲ್ ವೀಡಿಯೋಸ್ ಕೊಡ್ತೀವಪ್ಪ, ಎಷ್ಟೊಂದು ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ತೀವಿ, ಮನಿ ಸೇವಿಂಗ್ ಆಗ್ಬೋದು, ಇಲ್ಲ ಗೋಲ್ಡ್ ಸೇವಿಂಗ್ ಆಗ್ಬೋದು, ಇಲ್ಲ ವ್ಲಾಗಲ್ಲಿ ಆಗ್ಬೋದು, ಮೋಟಿವೇಟ್ ಆಗ್ಬೋದು. ನನ್ನ ಚಾನಲ್ ನೋಡಿರೋರು ಯಾರಿಗೂ ಕೆಟ್ಟದಂತೂ ಆಗಲ್ಲ, ಒಳ್ಳೇದೇ ಆಗೋದು. ಅದು ಹೆಲ್ತ್ ವಿಷಯದಲ್ಲಿ ನೀವು ಚೆಕ್ ಮಾಡುವಾಗ ಅನಿತಾ ಹೆಲ್ತ್ ಟಿಪ್ಸ್ ಚೆಕ್ ಮಾಡಿದ್ರೆ ಸಾಕು, ನಿಮ್ಗೆ ಎಷ್ಟೊಂದು ಒಳ್ಳೆ ಒಳ್ಳೆ ವಿಷಯಗಳನ್ನ ನಾನು ಹೇಳಿರ್ತೀನಿ. ಅದರಲ್ಲಿ ನೋಡ್ಬಿಟ್ಟು ಕಮೆಂಟನ್ನು ನೋಡಿ ನೀವು ಎಷ್ಟು ಜನ ಅಪ್ರಿಷಿಯೇಟ್ ಮಾಡಿ, ಮೇ ಬಿ ಎಷ್ಟು ಜನ ಮಕ್ಕಳು ನಾರ್ಮಲ್ ಆಗಿರುವಾಗ ನನಗೆ ಕಮೆಂಟ್ ಬರುತ್ತೆ ಗೊತ್ತಾ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಕಮೆಂಟ್ಸ್ ಓದುವಾಗ. ಅಲ್ಲ, ಈ ಥರ ಕಮೆಂಟ್ ಮಾಡೋರ್ಗೆ ಹೇಳೋದು ನಾನು, ನೀವು ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಥಿತಿ ಇರೋರಾದರೆ ಈ ಥರ ಕಮೆಂಟ್ ಮಾಡ್ತೀರಾ? ಯಾಕೆ ಈ ಥರ ಎಲ್ಲ ಕಮೆಂಟ್ ಮಾಡ್ತೀರಾ? ಕೇವಲ ಬುದ್ಧಿನ ನೀವು ಪ್ರದರ್ಶಿಸ್ತಾ ಇದ್ದೀರಾ. ನಿಮ್ಮ ತಂದೆ ತಾಯಿ ಏನು ನಿಮ್ಮನ್ನು ಬೆಳೆಸಿದಾರೋ ಇದು ಈ ಥರ ನನ್ನ ನಿಮ್ಮನ್ನು ಬೆಳೆಸಿರೋದು. ನನಗೆ ಒಂದೊಂದ್ಸತಿ ಇಂಥವೆಲ್ಲನೂ ಓದೋವಾಗ ಏನಾಗುತ್ತೆ ಅಂದರೆ, ಇಂಥವ್ರೂ ಇರ್ತಾರ ಥೂ ಅನಿಸುತ್ತೆ. ಕೆಲವು ಟೈಮಲ್ಲಿ ನಾನು ಕಮೆಂಟ್ಸನ್ನೇ ಬಂದು ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರನೇ ಈ ನಡುವೆ ವಿಡಿಯೋ ಮಾಡೋಕ್ಕೆ ಒಂದು ರೀತಿ ಮೋಟಿವೇ ಇಲ್ಲ. ಸೊ ಮಾಡಬೇಕು ಅಂತ ತೆಗಿತೀನಿ, ಬಟ್ ಎಲ್ಲೋ ಒಂದು ಕಡೆ ಮಾಡ್ಕೊಳ್ಳೋಣ ಬಿಡು ನಾಳೆ ಅನ್ನೋ ಅಷ್ಟು ಮಟ್ಟಿಗೆ ನನಗೆ ಹರ್ಟ್ ಆಗುತ್ತೆ ಅಂದರೆ ನೋಡಿ ಬೇಕಂದ್ರೆ ಸೈಡಲ್ಲಿ ಹಾಕ್ತೀನಿ ಕಮೆಂಟ್ಸು. ಸೊ ನಾನು ಕೂಡಿಟ್ಟಿರೋ ದುಡ್ಡನ್ನು ನಾನು ಯಾಕೆ ಇನ್ನೊಬ್ರು ಕೊಡಬೇಕು? ಈಗ ನಾನು ಮನಿ ಸೇವಿಂಗ್ ಹಾಕಿ ನಾನು ಈ ತಿಂಗಳಲ್ಲಿ ಇದು ದುಡ್ಡನ್ನು ನಾನು ಕೂಡಿಟ್ಟೆ ಅಂತ ನಾನು ವಿಡಿಯೋ ಹಾಕಿದ್ರೆ ಆ ವಿಡಿಯೋ ನೋಡ್ಬಿಟ್ಟು ಒಳ್ಳೆ ಬುದ್ಧಿ ಇರೋರು ಏನು ಮಾಡ್ತಾರೆ, ನೆಕ್ಸ್ಟ್ ಇದೇ ಥರನೇ ನಾವು ದುಡ್ಡು ಕೂಡಿಡ್ಬೇಕು ಅಂತ ಅಂದ್ಕೊಂಡು ಅದನ್ನು ಆ ವಿಡಿಯೋನ ಒಂದೊಂದು ಪಾಸಿಟಿವ್ ಆಗಿ ಎತ್ಕೊತಾರೆ. ಅದು ಬಿಟ್ಟು ಇವಳು ಗಂಡಂಗೆ ಗೊತ್ತಿಲ್ದಂಗೆ ಕೂಡಿಟ್ಟಿರ್ತಾಳೆ, ಕೇಳಿ ಇವಳು ನಿಮ್ಗೆ ಕೊಡ್ತಾಳೆ ದುಡ್ಡು ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ನಾನು ಯಾಕೆ ಕೊಡಬೇಕು? ಈಗ ನನ್ನ ವೀಡಿಯೋಸ್ ನೀವು ನೋಡ್ತಿದ್ರೆ ನೀವೆಲ್ಲ ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಕರೆಕ್ಟಾ? ನನ್ನ ಹೆಸರು ಅನಿತಾ, ನನ್ನ ಚಾನಲ್ ನೇಮು ಶ್ರೀಮತಿ ನಿಲಯ ಅಂತ ನಿಮಗೆ ಗೊತ್ತು. ಆದರೆ ನೀವು ನೋಡೋರೆಲ್ಲ ನೀವು ಯಾರು, ನೀವು ಎಲ್ಲೆಲ್ಲಿ ನೋಡ್ತಿದ್ದೀರಾ, ನೀವು ಎಲ್ಲಿಂದ ನೋಡ್ತಿದ್ದೀರಾ, ನಿಮ್ಮ ನೇಮ್ ಕೂಡ ನನಗೆ ಗೊತ್ತಿರಲ್ಲ. ಸೊ ಒಳ್ಳೆ ಮನಸ್ಸಿಂದ ನೋಡ್ತೀರಾ, ಒಳ್ಳೆ ವ್ಯೂಸ್ ಬಂದರೆ ನನಗೂ ಕೂಡ ಹಣ ಬರುತ್ತೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಎಲ್ಲಾದರೂ ನೋಡಿದಾಗ ಮಾತಾಡಿಸ್ತೀರಾ. ಸೊ ಮಾತಾಡ್ಸೋವಾಗ ಏನಾಗುತ್ತೆ, ಓ ನೀವು ನನ್ನ ಚಾನಲ್ ನೋಡ್ತಿದ್ರ ಅಂತ ನಾನು ಅವ್ರ ಹತ್ರ ಅಷ್ಟು ಖುಷಿಯಾಗಿ ಮಾತಾಡ್ತೀನಿ. ಕಮೆಂಟ್ ಮಾಡಿದಾಗ ಕಮೆಂಟಲ್ಲಿ ಒಂದು ವೇಳೆ ಆ ಒಂದು ಪ್ರೊಫೈಲ್ ಫೋಟೋ ನೀವು ಹಾಕಿದ್ದೀರಾ ಅಂದರೆ ನಿಮ್ಮ ಫೋಟೋಸ್ ನಾನು ನೋಡ್ಕೊಳ್ತೀನಿ, ಅಷ್ಟೇ ನನಗೆ ಗೊತ್ತಿರೋದು. ಅದು ಬಿಟ್ಟು ನಾನು ಇಷ್ಟ ಆಗಿಲ್ಲ, ನನ್ನ ವೀಡಿಯೋಸ್ ಇಷ್ಟ ಆಗಿಲ್ಲ, ಯೂಸ್ಫುಲ್ ಅಲ್ಲ, ವೇಸ್ಟ್ ಕಂಟೆಂಟ್ ಅಂತಂದರೆ ಚಾನಲ್ ಒಳಗೆ ಎಂಟ್ರಿ ಇಲ್ಲ. ಯಾಕೆ ಬರ್ತೀರಾ? ನಿಮಗೆ ಚಾನಲ್ ಒಳಗಡೆ ಬರೋದಕ್ಕೆ ನಿಮಗೆ ಮನಸ್ಸಿಲ್ಲ ಅಂದರೆ, ನಿಮ್ಮ ಮನಸ್ಸು ಒಪ್ತಾ ಇಲ್ಲ ಅಂದರೆ ಏನಕ್ಕೆ ನೀವು ಒಳಗಡೆ ಬರ್ತೀರಾ? ನಿಮ್ಗೆ ಇಷ್ಟ ಇಲ್ಲ ಅಂತಂದ್ಮೇಲೆ ಬರ್ಕೂಡ್ದು. ಚಾನಲ್ ಒಳಗಡೆ ಬಂದು ವಿಡಿಯೋ ನೋಡ್ಬಿಟ್ಟು ಕಮೆಂಟು ಕೂಡ ಮಾಡ್ಕೊಡ್ದು. ಅಂಥವ್ರು ವಿಡಿಯೋನೂ ನೋಡ್ತೀರಾ, ಕಮೆಂಟು ಮಾಡ್ತೀರಾ, ಎಷ್ಟೆಷ್ಟು ಕಮೆಂಟು, ಆ ಕೆಟ್ಟ ಕಮೆಂಟ್ಗೆ 5-6 ಲೈಕ್ಸ್ ಬೇರೆ. ಸೊ ಹಿಂಗೆಲ್ಲ ಮಾಡಿದ್ರೆ ಎಷ್ಟು ಹರ್ಟ್ ಆಗುತ್ತೆ. ಸೊ ಈ ರೀತಿ ಕಮೆಂಟ್ಸ್ ಮಾಡೋರು ಒಂದ್ಸತಿ ನಾನು ನಿಮಗೆ ಚಾಲೆಂಜ್ ಮಾಡ್ತಿದ್ದೀನಿ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಳ್ಳೊಳ್ಳೆ ಒಂದು ಒಳ್ಳೆ ಯೂಸ್ಫುಲ್ ಕಂಟೆಂಟನ್ನು ಬಂದು ಓನಾಗೆ ಕ್ರಿಯೇಟ್ ಮಾಡಿ, ಯಾರ್ದು ಕಾಪಿ ಮಾಡಬಾರ್ದು. ಕ್ರಿಯೇಟ್ ಮಾಡಿ ಒಂದು 8ರಿಂದ 10 ನಿಮಿಷ ವೀಡಿಯೋ ಅಪ್ಲೋಡ್ ಮಾಡಿ, ಆ ವಿಡಿಯೋನ ಎಷ್ಟು ಜನ ನೋಡ್ತಾರೆ, ಆ ವಿಡಿಯೋಯಿಂದ ಎಷ್ಟು ಜನ ಸಬ್ಸ್ಕ್ರೈಬರ್ ಸಿಗ್ತಾರೆ ಅಂತ ವೆಯ್ಟ್ ಮಾಡಿ. 1 ಇಯರ್ ಟೈಮ್ ಇರುತ್ತೆ ನಿಮಗೆ. ಆ 1 ಇಯರಲ್ಲಿ ಮಾನಿಟೈಸ್ ಅನ್ನೋದನ್ನು ಮಾಡಿಕೊಂಡು, ಸಂಪಾದನೆನೂ ಮಾಡಿಕೊಂಡು, ಮನೆಯಲ್ಲೂ ನೋಡಿಕೊಂಡು, ಫ್ಯಾಮಿಲಿಗೂ ಸಪೋರ್ಟ್ ಆಗಿ ಇದ್ಕೊಂಡು, ಡೈಲಿ ವೀಡಿಯೋಸ್ನ ಹಾಕ್ಕೊಂಡು, ಸಬ್ಸ್ಕ್ರೈಬರು ಏರ್ತಾ ಇರಬೇಕು, ಇಲ್ಲಿ ವ್ಯೂಸು ಏರ್ತಾ ಇರಬೇಕು. ಈ ಥರ ಮಾಡ್ಕೊಂಡು ಹೋಗಿ ನಿಮ್ಗೆ ಅದ್ರ ಕಷ್ಟ ಗೊತ್ತಾಗುತ್ತೆ. ಎಲ್ಲೋ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಇನ್ನೊಬ್ರು ಕೊಡೋ ಒಳ್ಳೆ ಕಂಟೆಂಟ್ಗೆ ಕೆಟ್ಟ ಕಮೆಂಟನ್ನು 2 ಸೆಕೆಂಡ್ಗೆ ಮಾಡಿ ಹೋಗ್ತಿರಲ್ಲ, ನೀವು ಖಂಡಿತವಾಗ್ಲೂ ಹೊಟ್ಟೆಗೆ ಅನ್ನ ತಿಂತೀರ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಆ ಕಮೆಂಟ್ಸನ್ನು ಓದೋವಾಗ. ಮನ್ಸಾಕ್ಷಿ ಮುಟ್ಕೊಂಡು ನೀವು ನೋಡ್ಬಿಟ್ರೆ ಆ ಕಮೆಂಟ್ಸನ್ನು ನಿಜವಾಗ್ಲೂ ನನ್ನ ಜಾಗದಲ್ಲಿ ಇದು ಯೋಚನೆ ಮಾಡಿದ್ರೆ ಮಾತ್ರನೇ ಆ ನೋವು ಗೊತ್ತಾಗೋದು. ಈ ರೀತಿ ಎಲ್ಲ ಕಮೆಂಟ್ಸು ಯಾವ ಹೆಣ್ಮಕ್ಳಿಗೂ ಮಾಡಬೇಡಿ. ಮೇಯ್ನಾಗಿ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಬಂದು ತುಂಬ ತೀರಾ ಕಡಿಮೆನೆ ಹೇಳ್ಬೇಕು ಅಂದರೆ. ಇಂಡಿವಿಜುವಲ್ ಚಾನಲ್ಸು ಅವರು ಯಾವುದೇ ರೀತಿ ಒಂದು ಅಂದರೆ ಯಾವುದೇ ರೀತಿ ಒಂದು ಸೆಲೆಬ್ರಿಟಿ ಅಲ್ಲ, ಯಾವುದೋ ಒಂದು ಹಳ್ಳಿಯಿಂದ ಬಂದಿರೋರು, ಎಲ್ಲೋ ಒಂದು ಮೂಲೆಯಲ್ಲಿರೋರು ಸಿಂಪಲ್ಲಾಗಿ ಒಂದು ವಿಡಿಯೋ ಹಾಕಿ ಒಂದು ಒಳ್ಳೆ ರೀತಿಯಾಗಿ ಮುಂದೆ ಬರ್ತಿದ್ದಾರೆ ಅಂದರೆ ಯಾಕಂತವ್ರು ನೋಡಿ ಕೆಟ್ಟ ಹುಚ್ಚು ನಿಮಗೆ, ಕೆಟ್ಟ ರೀತಿಯಾಗಿ ಆ ಹುಚ್ಚು ಕಮೆಂಟ್ಸ್ ಏನಕ್ಕೆ? ಈಗ ಒಂದು ಫಿಲಮಲ್ಲೋ ಸೀರಿಯಲಲ್ಲೋ ಮಾಡಿ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಅದರೊಳಗಡೆ ಬಂದು ನಾನು ಒಂದು ಮಾನಿಟೈಸೇಷನು, ಒಂದು ಒಳ್ಳೆ ಸಬ್ಸ್ಕ್ರೈಬ್ ರೇಂಜು, ಒಂದು ಒಳ್ಳೆ ವ್ಯೂಸ್ ರೇಂಜ್ ಪಡ್ಕೊಂಡಿದ್ದಿದ್ರು ಏನೋ ಬಿಡೋ ಅವ್ರು ನನ್ನ ಕಂಡ್ರೆ ಆಗಲ್ಲ, ಆ ಥರ ಈ ಥರ ಏನೋ ಅನ್ಬೋದು. ಬಟ್ ನಾನು ಯಾರು ಅಂತಲೇ ಯಾರಿಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಒಳ್ಳೆ ಯೂಸ್ಫುಲ್ ಕಂಟೆಂಟ್ಸ್ ವ್ಲಾಗ್ಸ್ ಕೊಟ್ಟು ಇಲ್ಲಿವರೆಗೂ ಒಂದು 54,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೆ ಸುಮ್ಮನೆ ಅಲ್ಲ. ಸುಮ್ಮನೆ ಸಬ್ಸ್ಕ್ರೈಬರ್ ಬಟನ್ ಯಾರೂ ಆನ್ ಮಾಡಲ್ಲ, ಇಷ್ಟ ಆದರೆ ಮಾತ್ರನೇ ಆನ್ ಮಾಡೋದು. ಅದು ನಮ್ಮ ಒಂದು ಕನ್ನಡದವ್ರಂತೂ ಯೂಸ್ಫುಲ್ ಆಗಿದ್ರೆ ಮಾತ್ರನೇ ಜಸ್ಟ್ ಆನ್ ಮಾಡೋದು. ಯೂಸ್ಫುಲ್ ಇಲ್ಲ ಅವ್ರು ವೇಸ್ಟ್ ಅಂತಂದರೆ ಅವ್ರು ಆನ್ ಮಾಡೋಕ್ಕೆ ಹೋಗಲ್ಲ. ಅದು ಒಂದು ಕರ್ನಾಟಕದಲ್ಲಿ ನಾನು ಹುಟ್ಟಿ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಾನು ಕೂಡ ಸುಮಾರು ವೀಡಿಯೋಸ್ ನೋಡ್ತೀನಿ, ಎಲ್ಲಾನು ಸಬ್ಸ್ಕ್ರೈಬರ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಲ್ಲ, ಇಷ್ಟ ಆದರೆ ಮಾತ್ರನೇ ಮಾಡ್ಕೊಳ್ಳೋದು. ಅದೇ ಥರನೇ ಇನ್ನೊಬ್ರ ಬಗ್ಗೆನೂ ನಾನು ಯೋಚನೆ ಮಾಡೋದು. ಒಳ್ಳೊಳ್ಳೆ ವಿಡಿಯೋ ಕೊಟ್ಟಾಗ ದಯವಿಟ್ಟು ಇಷ್ಟ ಆದರೆ ನೋಡಿ, ಇಲ್ವಾ ಸುಮ್ಮನೆ ಬೇರೆ ಯಾವುದಾದ್ರೂ ವಿಡಿಯೋ ನೋಡ್ಕೊಂಡು ಖುಷಿಯಾಗಿದ್ಬಿಡಿ. ನನ್ನ ವಿಡಿಯೋಗೆ ಬಂದು ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಸ್ಯಾಡಿಸ್ಟ್ ಥರ back to back to back to ಎಷ್ಟು ಬ್ಯಾಡ್ ಕಮೆಂಟ್ಸ್ ಅಂದರೆ ನಾನು ಏನು ಹೇಳಲಿ, ನಾನು ಕೆಲವೊಂದು ಕಮೆಂಟ್ಸನ್ನು ಹೇಳೋಕ್ಕೆ ಆಗಲ್ಲ ಪಬ್ಲಿಕಲ್ಲಿ. ಆ ರೀತಿ ಕಮೆಂಟ್ಸು ಕೆಟ್ಟ ಕೆಟ್ಟದಾಗಿ ಕೇವಲವಾಗಿ ಚೀಪ್ ಮೆಂಟ್ಯಾಲಿಟಿಯಿಂದ ಅಂಥವ್ರಿಗೆಲ್ಲ ದೇವ್ರು ಕೊಡೋ ಕರ್ಮ ಇದೆ ಅಲ್ಲ, ಅದು ಮಾತ್ರ ಭಯಂಕರವಾಗಿರುತ್ತೆ ಅಂಥವ್ರಿಗೆ. ನಾನು ಎಷ್ಟು ಮನ್ಸು ನೋವಿಂದ ಹೇಳ್ತಾ ಇದ್ದೀನಿ ಅಂತ ಖಂಡಿತವಾಗ್ಲೂ ನನ್ನ ಜಾಗದಲ್ಲಿ ಇದ್ರೇ ಅರ್ಥ ಆಗೋದು. ಕೆಲವೊಂದು ಕಮೆಂಟ್ಸನ್ನು ಓಪನ್ ಅಪ್ ಆಗಿ ಹೇಳೋಕ್ಕಾಗಲ್ಲ, ಕೆಲವೊಂದು ಕಮೆಂಟ್ಸನ್ನು ನಾನು ಓಪನ್ ಆಗಿ ಪಬ್ಲಿಕಲ್ಲಿ ಹಾಕ್ತೀನಿ, ಕೆಲವೊಂದು ಕಮೆಂಟ್ಸ್ ಅವ್ರು ಮಾಡೇಬಾರ್ದು ಅನ್ನೋ ಥರ ಡಿಲೀಟ್ ಮಾಡ್ತೀನಿ. ಸೊ ಅವ್ರು ಮಾಡಲೇಬಾರ್ದು, ನನ್ನ ಚಾನಲ್ಗೆ ಬಂದು ಅವ್ರು ಮಾಡೋ ಹಾಗಿಲ್ಲ, ಹಾಗೆ ಮಾಡಿದ್ರು ಅದು ಹೈಡ್ ಆಗುತ್ತೆ. ಸೊ ಈ ಥರ ಎಲ್ಲ ಆಪ್ಷನ್ ನಮಗಿದೆ. ಸೊ ಇನ್ನೊಬ್ರಿಗೆ ನೋವು ಕೊಟ್ಟು ಖಂಡಿತವಾಗ್ಲೂ ನಿಮ್ಗೆ 1 ರೂಪಾಯಿ ಲಾಭ ಅಂತೂ ಇಲ್ಲ, ಖಂಡಿತವಾಗ್ಲೂ ಕರ್ಮ ಅನ್ನೋದು ಬೆನ್ನಿಂದ ಇರುತ್ತೆ. ಸೊ ನಾನು ಹೇಳೋದಿಷ್ಟೇ, ನನ್ನ ಚಾನಲಲ್ಲಿ ಒಂದೊಂದೇ ಒಂದೊಂದೇ ವಿಡಿಯೋಸ್ ಚೆಕ್ ಮಾಡಿ, ಯಾವುದಾದ್ರೂ ವೇಸ್ಟ್ ಆಗಿ ನಿಮ್ಮ ಟೈಮ್ ವೇಸ್ಟ್ ಆಗೋ ಥರ, ಇಲ್ಲ ಏನಾದರೂ ಬೇರೆ ಏನಾದರೂ ಸ್ಕ್ಯಾಮ್ ಥರನೋ, ಇಲ್ಲ ನಾನು ಏನಾದರೂ ದುಡ್ಡು ಸಂಪಾದನೆ ಮಾಡೋ ಅನ್ನೋ ಒಂದು ನಿಟ್ಟಿನಲ್ಲಿ ಯಾವುದಾದ್ರೂ ಪ್ರಮೋಷನ್ ವೀಡಿಯೋನೋ ಇಂಥವೇನಾದರೂ ಹಾಕಿರ್ತೀನ. ಬಟ್ಟೆ ಅಂಗಡಿ ವಿಡಿಯೋ ಒಂದು ಹಾಕಿದ್ದೀನಿ, ಹೌದು, ಅದು ಬಂದು ಪ್ರಮೋಷನ್ ವೀಡಿಯೋನೇ, ಬಟ್ ಅದು ಯೂಸ್ಫುಲ್ ಆಗುತ್ತೆ, ಬಿಸ್ನೆಸ್ ಅನ್ನೋದು ಆಗುತ್ತೆ ಹೆಣ್ಮಕ್ಳಿಗೆ ಅನ್ನೋ ಕಾರಣಕ್ಕೆ ಅದು ನಾನು ಒಪ್ಕೊಂಡಿದ್ದು. ಈಗನೂ ಬರ್ತಾನೆ ಇದೆ ಅಂತ ಮಾಡಿಕೊಡಿ ಅಂತ ನಾನು ಮಾಡ್ತಿಲ್ಲ. ಯಾಕಂದರೆ ಈಗ ಒಂದು ವಿಡಿಯೋ ಮಾಡಿಕೊಟ್ರೆ ನನಗೆ 5,000 ಆದರೂ ಕೊಟ್ಟೆ ಕೊಡ್ತಾರೆ. ನಾನು ಅವ್ರ ವಿಡಿಯೋನೇ ನಾನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಅವ್ರು ನನಗೆ ಅಜ್ಮೀರಾ ಫ್ಯಾಷನಿಂದ ನನಗೆ ಕೊಡ್ತಾನೆ ಇದ್ದಾರೆ ಆಫರು, ಬನ್ನಿ ಅಂತ ಕೂಡ ನನಗೆ ಕಾಲ್ ಬಂದಿತ್ತು ಸೂರತ್ಗೆ ಹೋಗಿ ವಿಡಿಯೋ ಮಾಡೋದಕ್ಕೆ. ಅವ್ರು ನನಗೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಕೂಡ ಆಫರ್ ಮಾಡಿದರು, ನಾನು ಹೋಗಲಿಲ್ಲ. ಬಟ್ ಈ ಥರ ಯಾಕಂದರೆ ಅದು ವ್ಯೂವರ್ಸ್ಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ ವಿಡಿಯೋ ಅಂದ್ಬಿಟ್ಟು ನಾನು ವಿಡಿಯೋನೇ ಆ ವಿಡಿಯೋಗಳನ್ನ ಮಾಡೋದೇ ಸ್ಟಾಪ್ ಮಾಡಿದ್ದೀನಿ. ಈಗ ಒಂದು ವಿಡಿಯೋ ಮಾಡಿ 5,000 ಇಸ್ಕೊಂಡು ಹೋಗೋದು ನನಗೇನು ದೊಡ್ಡದಲ್ಲ. ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಅವ್ರು ಪೋಸ್ಟ್ ಹಾಕಿದ್ರೆ ನನಗೆ 1000 ರುಪೀಸ್ ಕೊಡ್ತಾರೆ, ನನಗೆ ಅದು ಏನು ದೊಡ್ಡ ಇದೇನಲ್ಲ. ಇವಾಗ ಒಂದು ವಿಡಿಯೋ ವಾರಕ್ಕೊಂದು 2 ವಿಡಿಯೋ ಮಾಡಿದ್ರೆ ನನಗೆ ಇದರಿಂದನೇ 10,000 ಸಿಗುತ್ತೆ. ಸೊ ಈ ಥರ ಎಲ್ಲ ನಾನು ಪ್ರಮೋಷನ್ ವೀಡಿಯೋಸ್ ಎಲ್ಲ ಮಾಡಿ ನಾನು ದುಡ್ಡು ಗಳಿಸ್ಬೇಕು ಅನ್ನೋದು ಏನೂ ಇಲ್ಲ. ಸಿಂಪಲ್ ಆಗಿ ನನಗೆ 2 ಚಾನಲಿಂದ ನೆಮ್ಮದಿಯಾಗಿ ದುಡ್ಡು ಬರುತ್ತೆ ಸಾಕು ಅಂತ ಹೇಳಿನೇ ನಾನು ಸಿಂಪಲ್ ಆಗಿ ವಾರಕ್ಕೊಂದೋ ಎರಡೋ ಇಷ್ಟ ಆಗುವಂಥ ವಿಡಿಯೋಗಳು, ಒಳ್ಳೆ ವಿಡಿಯೋಗಳನ್ನೇ ಕೊಡ್ತಾ ಇದ್ದೀನಿ. ಮೋಟಿವೇಟ್ ವಿಡಿಯೋಸ್ ಅಂತೂ ಎಷ್ಟು ಜನ ನನಗೆ ಅದರಿಂದ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ದೀರಾ ಅಲ್ಲ. ಯಾಕೆ ಥರ ಕಮೆಂಟ್ ಮಾಡ್ತೀರೋ ನಿಮಗೆ ಖಂಡಿತವಾಗ್ಲೂ ನಾನು ಒಂದು ಮಾತು ಹೇಳ್ತೀನಿ, ಹೊಟ್ಟೆಗೆ ಅನ್ನ ತಿನ್ನೋ ಜನ ಆದರೆ ನೀವು ಈ ಥರ ನನಗೆ ಕಮೆಂಟ್ ಮಾಡಲ್ಲ. ಒಂದು ವೇಳೆ ಬೇರೆ ಏನೋ ತಿನ್ನೋ ಥರ ಇರೋದ್ರಿಂದನೇ ಕಮೆಂಟ್ ಮಾಡೋದು. ಹೆಣ್ಮಕ್ಳ ಮೇಲೆ ಒಳ್ಳೆ ಗೌರವ ಇರುವಂಥ ವ್ಯಕ್ತಿ ಆಗಿದ್ದಿದ್ರೆ ಕಮೆಂಟ್ ನೀವು ಮಾಡಲ್ಲ ಆ ಥರ. ಖಂಡಿತವಾಗ್ಲೂ ಆ ಕಮೆಂಟ್ ಮಾಡಿರೋದೊಂದು ಮೆನ್ನೇನೆ, ವಿಮೆನ್ ಅಂತೂ ಅಲ್ಲ. ನನಗೆ ತುಂಬಾ ಬೇಜಾರಾಗಿದೆ. It's okay, ಅದಕ್ಕೆ ಅಂತ ವಿಡಿಯೋ ಎಲ್ಲ ನಿಲ್ಸಲ್ಲ. ದಿನ ವಿಡಿಯೋ ಆದಷ್ಟು ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮಕ್ಳಿಗೆ ರಜಾ ಇತ್ತು, ಒಂದು ಸ್ವಲ್ಪ ನನಗೂ ಪರ್ಸ್ನಲ್ ಕೆಲಸ ಇತ್ತು, ಹಾಗಾಗಿ ಒಂಚೂರು ಹೊರಗಡೆ ಓಡಾಡೋ ಕೆಲಸ ಇತ್ತು, ಹಾಗಾಗಿನೇ ವಿಡಿಯೋಸ್ ಈ ನಡುವೆ ಹಾಕಲಿಲ್ಲ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ವೀಕ್ಲಿ ಒಂದು 5 ವೀಕ್ 5 ಇಲ್ಲ 4 ವ್ಲಾಗ್ಸ್ ಆದರೂ ನನ್ನ ಕಡೆಯಿಂದ ಒಂದು ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ಸರಿನಾ? ಸುಮ್ಮನೆ ಎಲ್ಲನೂ ಬಂದು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಕಮೆಂಟ್ ಹಾಕೋದು, ಕೆಟ್ಟ ಕೆಟ್ಟದಾಗ ಮಾತಾಡೋದು, ಇಂಥವೆಲ್ಲ ಮಾಡಿದ್ರೆ ನಿಜವಾಗ್ಲೂ ನಾನೇನು ಆಕ್ಷನ್ ತೊಗೊಳಲ್ಲ.
ನಾವು ಆ ಸಮಯದಲ್ಲಿ ಪಡ್ತೀವಲ್ಲ ನೋವು, ಅದು ನಿಮ್ಮ ಹಿಂದೆ ಬರುತ್ತೆ. ಸೊ ಕರ್ಮ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ಒಳ್ಳೇದು ನನಗೆ ಬಂದು ಸೇರತ್ತೆ, ನನಗೆ ಗೊತ್ತದು. So Anitha health tips channel ನೋಡಿ ಸುಮಾರು ಜನ ಹೆಣ್ಮಕ್ಳು ಡಾಕ್ಟ್ರ್ ಹತ್ರ ಹೇಳ್ಕೊಳಕ್ಕಾಗದೇ ಇರುವಂತಹ ಎಲ್ಲ ವಿಷಯವನ್ನ ನನ್ನ ಹತ್ರ ಹೇಳ್ಕೊಳ್ತಾರೆ. ಸೊ ಅವ್ರಿಗೊಂದು ಸಮಾಧಾನ ಹೇಳಬೇಕು ಅಂದರೆ ನಾನು ಡಾಕ್ಟ್ರೇ ಆಗಿರ್ಬೇಕು ಅಂತ ಏನಿಲ್ಲ. ಸೊ ಒಂದು ಒಳ್ಳೆ ಟಿಪ್ಸ್ ಹೇಳಬೇಕು ಅಂದರೆ ಡಾಕ್ಟ್ರೇ ಆಗಿರ್ಬೇಕು ಅಂತೇನಿಲ್ಲ. ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀವಿ. ಡಾಕ್ಟ್ರ್ ಆಗಿರಬೇಕು ಅಂತ ಮೆಡಿಸನ್ ಮಾತ್ರನೇ ಹೇಳಬೇಕು. ಮೆಡಿಸನ್ ನಾನು ಓದಿದ್ರೆ ನಾನು ಮೆಡಿಸನ್ ವಿತ್ ಮೆಡಿಸನ್ ಟಿಪ್ಸ್ ಹೇಳ್ಬೋದು. ನಾನು ಮೆಡಿಸನ್ ಓದಿಲ್ಲ, ನಾನು ಇವಾಗಲೇ ಹೇಳ್ತಿದ್ದೀನಿ. ನನಗೆ ಗೊತ್ತಿರೋ ವಿಷಯವನ್ನು ನಾನು ಒಂದು ಒಳ್ಳೆ ವಿಡಿಯೋ ಆಗಿ, ಕಂಟೆಂಟ್ ಆಗಿ ಅನಿತಾ ಹೆಲ್ತ್ ಟಿಪ್ಸ್ ಚಾನಲಲ್ಲೂ ಕೊಡ್ತೀನಿ. ಒಳ್ಳೆ ವಿಡಿಯೋ, ಒಳ್ಳೆ ಚಾನಲ್ ಅಂತ ಯೂಸ್ಫುಲ್ ಅಂತ ಆಗಿರೋದಕ್ಕೇ ಅದರಲ್ಲಿ 2 ಲಕ್ಷ ಚಿಲ್ಲರೆ ಮೇಲೆ, 2,30,000 ಮೇಲೆ ಸಬ್ಸ್ಕ್ರೈಬರ್ಸ್ ಇರೋದು. ಸೊ ಹೆಲ್ತ್ ಚಾನಲಲ್ಲಿ ನಾನೊಂದು 2 ಲಕ್ಷ ಸಬ್ಸ್ಕ್ರೈಬರ್ಸ್ನ ಪಡಿತೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಯುನೀಕ್ ಕಂಟೆಂಟನ್ನು ನಾನು ಈ ಒಂದು 2019ರಿಂದ ವಿಡಿಯೋಸ್ ಮಾಡ್ತಿರೋದು. ಸೊ ಇಲ್ಲಿವರೆಗೂ ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಿರ್ತೀನಿ ಅಂತ. ಸುಮ್ಮನೆ ಇನ್ನೊಬ್ರನ್ನೆಲ್ಲ ನೋವಿಕ್ಸೋದಲ್ಲ. ಈಚೆ ಎಲ್ಲೋದ್ರೂ ನನ್ನ ಗುರುತಿಸಿ ಮಾತಾಡಿಸ್ತಾರೆ. ಸೊ ನನಗಷ್ಟು ಸಾಕು. ಅನಿತಾ ಹೆಲ್ತ್ ಟಿಪ್ಸ್ ಚಾನಲಿಂದ ಎಷ್ಟೋ ಜನ ಹೆಣ್ಮಕ್ಳು ನಾರ್ಮಲ್ ಡೆಲಿವರಿ ಆದಮೇಲೆ ಆ ಒಂದು ಲೇಬರ್ ವಾರ್ಡಲ್ಲೇ ನನ್ನ ಮುಖ ನೆನ್ಸ್ಕೋತಾರೆ, ನಾನು ಹೇಳಿರೋ ಟಿಪ್ಸ್ ನೆನ್ಸ್ಕೋತಾರೆ, ನನಗೂ ನನ್ನ ಫ್ಯಾಮಿಲಿಗೂ ನನ್ನ ಮಕ್ಳಿಗೂ ಹರಸ್ತಾರೆ. ನನಗಷ್ಟು ಸಾಕು. ನೀವು ಕೆಟ್ಟ ಕಮೆಂಟ್ ಮಾಡ್ತಿರಲ್ಲ, ನೀವು ಇದೇ ಥರನೇ ಚಾನಲ್ ಓಪನ್ ಮಾಡಿ ನೀವು ಆ ಥರ ಬ್ಲೆಸ್ಸಿಂಗ್ಸ್ ಪಡ್ಕೊಳ್ಳಿ. ನಿಮ್ಗೆ ಆ ದಿನ ನನಗೆ ಬಂದು ನೀವು ಕಮೆಂಟ್ ಮಾಡಿ, ನಾನು ಅವತ್ತು ಉತ್ತರ ಕೊಡ್ತೀನಿ, ಸರಿನಾ? ಸೊ ಖಂಡಿತವಾಗ್ಲೂ ಒಳ್ಳೆ ಮನ್ಸಿರೋರು ಯಾರು ಈ ರೀತಿ ಕಮೆಂಟ್ ಮಾಡಲ್ಲ. ನನಗೆ ಒಳ್ಳೆ ವಿಡಿಯೋಸ್ ಕೊಡೋದ್ರಿಂದ ಒಳ್ಳೆ ಆಶೀರ್ವಾದ ನನಗೆ ಸಿಗುತ್ತೆ. ಕೆಟ್ಟ ಕಮೆಂಟ್ ಮಾಡಿ ಕೆಟ್ಟ ವಿಷಯಗಳಿಂದ ನಮ್ಮ ಮನಸ್ಸನ್ನು ನೋಯಿಸ್ತಿರಲ್ಲ, ನಿಮ್ಗದು ವಾಪಸ್ ಸಿಗುತ್ತೆ. ಸೊ ನಾನು ಹೇಳೋದಿಂದ ಒಳ್ಳೇದನ್ನ ಬಿತ್ತಿದ್ರೆ ಒಳ್ಳೇದೇ ಕೊಯ್ಯೋದು, ಕೆಟ್ಟದ್ ಬಿತ್ತರೆ ಖಂಡಿತವಾಗ್ಲೂ ಕೆಟ್ಟದನ್ನೇ ಕೊಯ್ಯೋದು. ನಾನು ಹೇಳೋದು ಇದೊಂದೇನೆ. ಯಾರ ಚಾನಲ್ಗೋಲ್ಲ, ನನಗೆ ಮಾತ್ರ ಅಲ್ಲ, ಯಾವ ಹೆಣ್ಮಕ್ಳ ಚಾನಲ್ಗೆ ಆಗಲಿ, ಯಾರು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಮೇಲೆ ಬರಬೇಕು ಅನ್ಕೊಂಡಿರೋರ್ಗಾಗ್ಲಿ ಕೆಟ್ಟದಾಗಿ ಮಾತಾಡಬೇಡಿ. ಅವರ ನೋವಿದೆ ಅಲ್ಲ, ಅದು ತುಂಬ ದೊಡ್ಡದು, ದೊಡ್ಡ ನರಕ ಅದು, ನಿಮ್ಗೆ ಅದು ವಾಪಸ್ ಬಂದು ಸೇರುತ್ತೆ. ಸೊ ಈ ಥರ ಕಮೆಂಟ್ ಮಾಡೋ ಆ ವ್ಯಕ್ತಿಗೆ ನಾನು ಹೇಳೋದು ಒಂದೇನೆ, ನಿಮ್ಗೆ ಇನ್ನೂ ಫ್ಯೂಚರಲ್ಲಿ ಒಳ್ಳೇದಾಗಬೇಕಾ, ಒಳ್ಳೆಯವ್ರಾಗ್ಬಿಡಿ. ಕೆಟ್ಟದ್ ಮಾಡಿ ಅಂತೂ ಇನ್ನೂ ಕೆಟ್ಟದ್ ಪಡ್ಕೊಂಡು ನಿಮಗೆ ಫ್ಯೂಚರಲ್ಲಿ ಆಗ್ಬೇಕಾಗಿರೋ ಒಳ್ಳೇದಕ್ಕೆಲ್ಲ ದೇವರು ಖಂಡಿತವಾಗ್ಲೂ ಮುಟ್ಗೋಲು ಹಾಕ್ಬಿಡ್ತಾನೆ. ನೀವು ಅನ್ಕೊಂಡಿರೋದು ಯಾವುದು ನಿಮ್ಗೆ ಒಳ್ಳೇದಾಗಲ್ಲ, ಕೆಟ್ಟದೇ ಆಗೋದು. ಈ ಕಮೆಂಟು ಹಾಕಿರೋರ್ಗೆ ಗೊತ್ತಿರತ್ತೆ, ಯಾರೋ ನನಗೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಈ ವಿಡಿಯೋ ನೋಡೇ ನೋಡ್ತಾರೆ, ಅವ್ರಿಗೆ ಈ ವಿಡಿಯೋ ಅಷ್ಟೇನೆ. ಸೊ ಇನ್ಮೇಲೆ ವ್ಲಾಗ್ಸ್ ಬರುತ್ತೆ. ಇಂಥ ಕಾಂಜಿ ಪಿಂಜಿಗಳಿಗೆಲ್ಲ ನಾನು ಭಯ ಪಟ್ಕೊಂಡು ವಿಡಿಯೋನೆಲ್ಲ ನಾನು ಆಫ್ ಮಾಡೋದು ಇಲ್ಲ ಹಾಕದೆ ಬಿಡೋದು ಹಂಗೆಲ್ಲ ಮಾಡಲ್ಲ. ಜಸ್ಟ್ ನನ್ನ ಪರ್ಸ್ನಲ್ ಕೆಲಸ ಇತ್ತು, ಹಂಗಾಗಿ ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ, ಬ್ಯುಸಿ ಆದೆ ನಾನು. ಇನ್ನು ಮುಂದೆ ಒಳ್ಳೊಳ್ಳೆ ವ್ಲಾಗ್ಸ್ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ನೋಡ್ತಾ ಇರೋ ಯಾರ ಆ ಒಂದು ವ್ಯಕ್ತಿನೋ ಆ ವ್ಯಕ್ತಿಗೆ ಈ ವಿಡಿಯೋ ಸ್ಲಿಪ್ಪರ್ ಶಾರ್ಟಾಗಿರುತ್ತೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ನನಗೆ ಒಳ್ಳೆ ಕಮೆಂಟ್ಸ್ ಹಾಕೋ ನಿಮ್ಮೆಲ್ಲರಿಗೂ thanks. ನಾನು ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ಳೋರು ನಿಮ್ಮೆಲ್ಲರಿಗೂ thanks. ನನ್ನ ಕಡೆಯಿಂದ ಒಳ್ಳೊಳ್ಳೆ ಮನಿ ಸೇವಿಂಗ್ ಟಿಪ್ಸು, ಒಳ್ಳೊಳ್ಳೆ ವಿಷಯಗಳು, ಇನ್ಮೇಲೆ ಮೋಟಿವೇಟ್ ವಿಷಯಗಳು ಬರ್ತಾನೆ ಇರುತ್ತೆ. ಒಳ್ಳೊಳ್ಳೆ ವಿಡಿಯೋ ನಾನು ಕೊಡ್ತೀನಿ, ಓಕೆನಾ? ನಿಮಗೆ ಬೋರ್ ಆಗದೆ ಇರೋ ಥರ ಜಸ್ಟ್ ಒಂದು 10 to 12 minutes ಆದರೂ ನನ್ನ ಕೈಲಾಗಿರೋ ವೀಡಿಯೋಸ್ನ ನಾನು ಕೊಡ್ತೀನಿ. ಈ ವಿಡಿಯೋಯಿಂದ ಖಂಡಿತವಾಗ್ಲೂ ನಾನು ಯಾರಿಗೂ ಹರ್ಟ್ ಮಾಡ್ತಿಲ್ಲ. ಆ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಗೆ ಮಾತ್ರನೇ, ಅವ್ರು ಯಾರು ಅಂತಲೂ ನನಗೆ ಗೊತ್ತಿಲ್ಲ. ಕಮೆಂಟ್ಸ್ ಪಕ್ಕದಲ್ಲೇ ಹಾಕಿದ್ದೀನಿ, ಓದ್ತಾ ಇರ್ಬೋದು ನೀವು. ಸೊ ಇಷ್ಟೇ ಈ ವಿಡಿಯೋ. ಆ ಒಂದು ಏನು ಹೇಳೋದು, ಏನಕ್ಕೆ ಯಾವ ಥರ ಹೇಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಆ ಒಂದು ವ್ಯಕ್ತಿಗೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಒಳ್ಳೆ vlog ಬರುತ್ತೆ ನಿಮಗೆ, ಹಾಕ್ತೀನಿ ಇನ್ಮೇಲೆ ಒಳ್ಳೊಳ್ಳೆ ವ್ಲಾಗ್ಸ್. ತುಂಬ ಜನ ಕೇಳ್ತಿದ್ರೆ ವ್ಲಾಗೇ ಹಾಕ್ತಿಲ್ಲ ಅಂತ, ನಿಮಗೆ ಒಳ್ಳೊಳ್ಳೆ ವ್ಲಾಗ್ಸೇ ಹಾಕ್ತೀನಿ. ಸುಮ್ಮನೆ ನಾನು ಯಾವ್ದ್ಯಾವ್ದನ್ನೋ ತೋರಿಸೋದು, ವೇಸ್ಟ್ ಮಾಡೋದು ನಿಮ್ಮ ಟೈಮಿಂಗ್ಸ್ ಹಂಗೆಲ್ಲ ಮಾಡಲ್ಲ. ನಿಮಗೆ ಆ ವಿಡಿಯೋಯಿಂದ ಯೂಸ್ ಆಗಬೇಕು. ಆ ವಿಡಿಯೋ ಲಾಸ್ಟ್ ಎಂಡಿಂಗಲ್ಲಿ ಒಂದು ವಿಡಿಯೋ ಅದು ನಿಮಗೆ ಯೂಸ್ಫುಲ್ಲಾಗಿರೋವಾಗ ನಿಮ್ಗೆ ಆ 10 ಮಿನಿಟ್ಸ್ ಯೂಸ್ ಆಗುತ್ತೆ. ಸೊ ಅಷ್ಟಕ್ಕೆ ನಾನು, ಇಲ್ಲಾಂದರೆ ಯಾವ್ದ್ಯಾವ್ದೋ ವಿಡಿಯೋ ಹಾಕ್ಬೋದು ದಿನ, ನನಗೆ ಹಂಗೆ ಹಾಕೋಕ್ಕೆ ಬರಲ್ಲ. ಒಳ್ಳೆ ಕಂಟೆಂಟ್ ಇದ್ದರೆ ಮಾತ್ರ ನಾನು ನಿಮಗೆ ವೀಡಿಯೋಸ್ನ ಪೋಸ್ಟ್ ಮಾಡೋದು. ಓಕೆ ಫ್ರೆಂಡ್ಸ್, ಏನನ್ನಿಸ್ತು ಈ ಕಮೆಂಟ್ಸ್ ಬಗ್ಗೆ, ಈ ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಮಾಡಿ. Take care, bye.